ಆ ಒಂದು ಸೂತ್ರವನ್ನ ನಾವು ಅಳವಡಿಸ್ಕೊಂಡ್ರೆ, ಅಂದ್ರೆ ಓಂಕಾರವನ್ನ ಹೆಚ್ಚು ಹೆಚ್ಚು ಹೇಳ್ತಾ ಹೋದಾಗ ನಮ್ಮ ಮನಸ್ಸು ಒಂದೆಡೆ ನಿಲ್ಲುತ್ತೆ. ಅದನ್ನ ಹಿಡಿಯಕ್ಕಾಗಂಗಿಲ್ಲ, ಆದ್ರೆ ಒಂದೆಡೆ ನಿಲ್ಲಿಸ್ಬೋದು ಅಂತ ಹೇಳ್ತಾರೆ. ಓಂಕಾರವನ್ನ ಹೇಳೋಕೆ ಆಳವಾಗಿ ಗುದದ್ವಾರದವರೆಗೂ ಶ್ವಾಸ ತಗೋಬೇಕು, ಅಷ್ಟು ಫುಲ್ ಮಾಡ್ಬೇಕು, ನಿಧಾನಗತಿಯಲ್ಲಿ ತಗೋಬೇಕು. ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಶ್ವಾಸ ಖಾಲಿಯಾಗೋವರೆಗೂ ಆ ಅಕ್ಷರ ಉಚ್ಚಾರ ಮಾಡ್ತಾ ಇದೀವಿ ಅನ್ನೋ ಭಾವ ಇರ್ಬೇಕು ನಮ್ಗೆ. ಆ ಉ ಮ ಅಕ್ಷರ ಸೇರಿ ಓಂಕಾರ. ಹಾಗೆ ಎದೆಯ ಭಾಗದಲ್ಲಿರ್ತಕ್ಕಂಥ ಶ್ವಾಸ ಖಾಲಿಯಾಗೋವರೆಗೂ ಊ ಅಕ್ಷರ ಉಚ್ಚಾರ ಮಾಡ್ತಾ ಇದೀವಿ ಅನ್ನೋದು ನಮಗೆ ಗೊತ್ತಿರ್ಬೇಕು. ಕತ್ತಿನ ಭಾಗದಲ್ಲಿರ್ತಕ್ಕಂಥ ಶ್ವಾಸ ಖಾಲಿಯಾಗೋವರೆಗೂ ಮ ಅಕ್ಷರ ಉಚ್ಚಾರ ಮಾಡ್ತಾ ಇದೀವಿ. ಆ ಉ ಮ ಅಕ್ಷರ ಸೇರಿ ಓಂಕಾರ. ಎಷ್ಟು ನಿಧಾನವಾಗಿ ಶ್ವಾಸ ತಗೊಂಡು ಎಷ್ಟು ನಿಧಾನವಾಗಿ ದೀರ್ಘವಾಗಿ ಹೇಳ್ತೀವೋ ಅಷ್ಟು ನಮ್ಮ ಪ್ರಾಣ ಚೈತನ್ಯ ಶಕ್ತಿ ಹೆಚ್ಚು ಹೆಚ್ಚು ಎನರ್ಜಿ ಆಗಿರ್ತತೆ, ಉಲ್ಲಾಸದಿಂದ ಇರ್ತತೆ. ಆಗ ನಾವು ನಾನು ಯಾರು ಅಂತ ಕಂಡುಕೊಳ್ಳೋ ಒಂದು ಮಾರ್ಗ ಸಿಗ್ತದೆ. ಹಾಗಾಗಿ ಓಂಕಾರವನ್ನ ಹೆಚ್ಚು ಪಠನೆ ಮಾಡ್ತಾ ಇರ್ಬೇಕು, ಮನಸ್ಸು ಕೇಂದ್ರೀಕೃತವಾಗುತ್ತೆ. ಸುಮ್ನೆ ಕುತ್ಕೊಳ್ಳೋದು ಒಂದ್ ಕಡೆ, ಅವಾಗ ಸುಮ್ನೆ ಉಸಿರಾಡೋದು ಗೊತ್ತಾಗಂಗಿಲ್ಲ, ಸುಮ್ನೆ ಹೇಳ್ತಾ ಹೋಗೋದು. ಎಷ್ಟು ಜೋರಾಗಿ ಹೇಳ್ತಾ ಇದ್ದೀನಿ ಅನ್ನೋ ಒಂದು ನಮಗ್ ಗೊತ್ತಾಗ್ಬೇಕು, ಅದು ಅಷ್ಟು ವಿಶಾಲ ಆಗುತ್ತೆ ಮನಸ್ಸು. ಹಾಗಾಗಿ ಓಂಕಾರವನ್ನ ಹೆಚ್ಚು ಹೆಚ್ಚು ಮಾಡೋದ್ರಿಂದ ಮನಸ್ಸನ್ನ ಒಂದೆಡೆ ನಿಲ್ಲಿಸ್ಬೋದು ಅಂತ ಹೇಳ್ತಾರೆ. ಅತಃ ಯೋಗ ಅನುಶಾಸನ. ಮತ್ತೊಂದು ಸೂತ್ರದಲ್ಲಿ ಹೇಳ್ತಾರೆ, ಉಷಾಕಾಲೆ ಅಮೃತವಾರಿ ಜೀರ್ಣವಾರಿ ಬಲಪ್ರದಂ ವಿಷವತ್ ಭೋಜನಂ ತೇಜ ಚ ಭೇಷಜಂ ರೋಗ ಪೀಡಿತೆ. ಸ್ವಲ್ಪ ಬಟರ್ಫ್ಲೈ ಮೂಮೆಂಟ್ ಬನ್ನಿ. ಎರಡು ಕೆಲಸ ಮಾಡ್ಬೇಕಲ್ವಾ, ಇಲ್ಲಿ ಡ್ರೈವರ್ ಕೆಲಸ ಮಾಡ್ಬೇಕು, ಕಣ್ಣಿಂದ ನೋಡ್ಬೇಕು, ಕಿವಿಯಿಂದ ಕೇಳ್ಬೇಕು ಶಬ್ದನ. ಹಾಗೆ ನಾವು ಆಂತರಿಕ ಜ್ಞಾನ ಏನ್ ಮಾಡ್ತಾ ಇದೀವೋ ಅದನ್ನ ಮಾಡ್ತಾ ಹೋಗ್ಬೇಕು. ಏನ್ ಹೇಳ್ತಾ ಇದ್ದೆ? ಹಾ, ಉಷಾಕಾಲೆ ಇಲ್ಲೇ ಇದ್ದೀರಿ ಅಂತ ಆಯ್ತು. ಹೇಳಿದ್ ನೆನಪಿಲ್ಲ ಅಂದ್ರೆ ನೀವಿಲ್ಲಿಲ್ಲ ಅಂತ. ಏನ್ ಹೇಳಿದ್ರು ಏನ್ ಹೇಳಿದ್ರು ಅಂತಾರೆ. ಅಂದ್ರೆ ಅಷ್ಟು ಅಲರ್ಟ್ ಆಗಿರ್ಬೇಕು ನಾವು. ಯಾರ ಜೀವನದಲ್ಲಿ ಯಾವ ಟೈಮಲ್ಲಿ ಯಾವ ಚಮತ್ಕಾರ ನಡೀತಾ ಗೊತ್ತಾಗಂಗಿಲ್ಲ. ಜ್ಞಾನೋದಯ ಆಗಕ್ಕೆ 30 ವರ್ಷನೂ ಹಿಡಿತೈತೆ, 3 ಸೆಕೆಂಡು ಹಿಡಿತೈತೆ. ಅಂದ್ರೆ ಅಷ್ಟು ಅಲರ್ಟ್ ಆಗಿ ನಾವು ಗಮನಿಸ್ಬೇಕು, ಕ್ಯಾಚ್ ಮಾಡ್ಕೋಬೇಕು. ಸರ್ವಜ್ಞ ಹೆಂಗಾದ್ರು? ಸರ್ವರಲ್ಲಿ ಒಂದೊಂದು ಕಲ್ತು ಸರ್ವಜ್ಞ ಆದ್ರು ಅಲ್ವಾ? ಹಾಗಾಗಿ ನಾವು ಓದಿ ತಿಳ್ಕೊಳ್ಳೋದ್ಕಿಂತ ಅಬ್ಸರ್ವ್ ಮಾಡೋದನ್ನ ತಿಳ್ಕೊಳ್ಳೋದು ಜಾಸ್ತಿ. ನಮ್ಮ ಆಕ್ಟಿವಿಟಿ ನೋಡೇ ಮಕ್ಳು ಕಲಿಯೋದು ಜಾಸ್ತಿ. ಬಟರ್ಫ್ಲೈ ಮೂಮೆಂಟ್ ಮಾಡಿ ಚೆನ್ನಾಗಿ, ಸೊಂಟ ಸಡಿಲಾಗ್ತತಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀರ್ ಕುಡಿಯೋದು, ಬಾಯಿ ತೊಳೆದಂಗ್ ನೀರ್ ಕುಡಿಯೋದು ಅಮೃತಕ್ಕೆ ಸಮ ಅಂತ ಹೇಳ್ತಾರೆ. ಉಷಾಕಾಲೆ ಅಮೃತವಾರಿ ಜೀರ್ಣವಾರಿ ಬಲಪ್ರದಂ ವಿಷವತ್ ಭೋಜನಂ ತೇಜ. ನಾವು ಆಹಾರ ತಗೊಂಡಿದ್ದು ಏನೇ ವಿಷವಾಗಿ ಅದಕ್ಕೆ ಪರಿವರ್ತನೆ ಆಗಿದ್ರು ಕೂಡ ರೋಗ ಬಡದಂಗೆ ತಡೆಯುವಂತ ಕೆಲಸ ಮಾಡುತ್ತೆ. ಯಾವುದು? ಬೆಳಗ್ಗೆ ಎದ್ದ ತಕ್ಷಣ ನೀರ್ ಕುಡಿಯೋದು. ಸಾಧ್ಯವಾದ್ರೆ ಬಿಸಿ ನೀರ್ ಕುಡಿಬೇಕು, ಇಲ್ಲ ಅಂದ್ರೆ ತಣ್ಣೀರ್ ಕುಡಿದ್ರು ನಡೀತತೆ ಅಭ್ಯಾಸ ಆಗಿತ್ತಂದ್ರೆ. ಇನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ ಅಂದ್ರೆ ಬಿಸಿ ನೀರ್ ಕುಡಿಬೇಕು. ಅದ್ರಲ್ಲಿ ಆಗುತ್ತೆ ಅಂದ್ರೆ ಡೈಲಿ ಒಂದೊಂದು ನಿಂಬೆಹಣ್ಣು ಹಾಕೊಂಡ್ ಕುಡಿಬೇಕು, ಇಲ್ಲ ವಾರದಲ್ಲಿ ಒಂದ್ ನಿಂಬೆಹಣ್ಣು ಹಾಕೊಂಡ್ ಕುಡಿಬೇಕು. ಬಟರ್ಫ್ಲೈ ಮೂಮೆಂಟ್ ಮಾಡಿ. ಹಾಗಾಗಿ ನಾವು ಇದು ಒಂದು ದಿನನಿತ್ಯದ ಒಂದು ಚಟುವಟಿಕೆಯಲ್ಲಿ ನಮ್ಮನ್ನ ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ. ಯೋಗ ಅಂದ್ರೆ ನಮ್ಗೆ ಯಾಕೆ ಬೇಕು ಬಿಡು, ಟೈಮ್ ಸಿಗಲ್ಲ ಅಲ್ಲ. ಶಾರೀರಿಕವಾಗಿ ಸದೃಢ ಆಗ್ತೀವಿ ಯೋಗ ಮಾಡೋದ್ರಿಂದ, ದೇಹದ ಅವಯವಗಳು ಸರಿ ಆಗ್ತವೆ. ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಸಮಾಗಮ ಹೊಂದುತ್ತದೆ. ಪ್ರಾರ್ಥನೆ ಮಾಡ್ಕೊಳೋದ್ರಿಂದ ಬುದ್ಧಿ ಶುದ್ಧಿ ಆಗ್ತದೆ. ಹಾಗೆ ಯೋಗ ಮಾಡಿದ್ರೆ ದೇಹದ ಅವಯವಗಳು ಸರಿ ಆಗ್ತದೆ. ಆಹಾರವನ್ನ ಪಾಲನೆ ಮಾಡಿದ್ರೆ ಆರೋಗ್ಯ ಸಿಗ್ತದೆ. ಬರೀ ಯೋಗ ಮಾಡಿದ್ರೆ ಆರೋಗ್ಯ ಸಿಗಂಗಿಲ್ಲ, ಭೋಗ ಸರಿ ಮಾಡ್ಕೋಬೇಕು. ಹಾಗೆ ಪ್ರಾಣಾಯಾಮವನ್ನ ಮಾಡಿದ್ರೆ ಹೃದಯದ ಆಯುಷು ಹೆಚ್ಚಾಗ್ತತೆ. ಶ್ವಾಸ ತಗೋಂತ ಮೇಲ್ ಬನ್ನಿ, ಶ್ವಾಸ ಹೊರ ಆಗ್ತಾ ಪುಷ್ ಮಾಡಿ. ಶ್ವಾಸ ತಗೋಂತ ಮೇಲೆ, ಶ್ವಾಸ ಹೊರ ಆಗ್ತಾ. ಬೇರೆಯವ್ರ ಕಾಲಿ ಬೀಳ್ತೀವಲ್ವಾ, ದೇವಸ್ಥಾನಕ್ಕೆ ಹೋಗಿ ಅಡ್ಡ ಉದ್ದ ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀವಲ್ವಾ, ನಮ್ ಕಾಲಿ ನಾವ್ ಯಾವಾಗ ನಮಸ್ಕಾರ ಮಾಡ್ಕೊಂಡಿದ್ವಿ? ಅವಕ್ ಗೌರವ ಕೊಡ್ಬೇಕಲ್ವಾ, ನಾವು ರೆಸ್ಪೆಕ್ಟ್ ಕೊಡ್ಬೇಕಲ್ವಾ? ಯಾವಾಗ ಸನ್ಮಾನ ಮಾಡಿದೀವಿ, ಯಾವಾಗ ಇದ್ ಮಾಡಿದ್ರಿ ನೀವು ಇಲ್ಲಿವರೆಗೂ ಬರಕ್ ಆಗ್ತಿತ್ತಾ? ಮತ್ತೆ ಅವು ಸುಮ್ನೆ ಅವಕ್ಕೆ ಏನು ಗೌರವ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾವ? ಸ್ಟ್ರೈಕ್ ಮಾಡ್ತಾವ ಒಂದಿನ. ಈಗ ಅಲ್ಲಿ ಅಪ್ಲಿಕೇಶನ್ ಹಾಕ್ಯಾವ ನಿಮಗೆ, ಇವರಿಗೆ ಹಾಕ್ಯಾವಿಲ್ಲ, ನಾವು ಸ್ಟ್ರೈಕ್ ಕೊಡ್ತೀವಿ ಮುಂದೊಂದಿನ ಅಂತ. ಅದೇ ಅದಕ್ಕೆ ಅವಕ್ ನಾವು ಗೌರವ ಕೊಡ್ಬೇಕು, ನಮ್ ಕಾಲಿ ನಾವು ನಮಸ್ಕಾರ ಮಾಡ್ಕೋಬೇಕು. ಶ್ವಾಸ ತಗೋಂತ ಮೇಲೋಗಿ ಶ್ವಾಸ ಹೊರ ಆಗ್ತಾ ಹಣೆ ಮುಟ್ಟಕ್ ಟ್ರೈ ಮಾಡಿ ಹೆಬ್ಬೆರಳಿಗೆ. ಶ್ವಾಸ ತಗೋಂತ ಮೇಲೆ ಯಾಕೆ ಮುಟ್ತಿಲ್ಲ ಅಂತ ನೀವೇ ಗಮನಿಸ್ಕೋಬೇಕು, ಏನ್ ಅಡ್ಗೋಡೆ ಆಗೈತೆ ಅಂತ. ಅಡ್ಗೋಡೆ ಕೆಡವಿರ್ ತಾನೇ ಮುಟ್ತತಿ. ಶ್ವಾಸ ಹೊರ ಆಗ್ತಾ ಮೂಗನ್ನ ಹೆಬ್ಬೆರಳಿಗೆ ಟಚ್ ಮಾಡಿ ಎರಡನೇ ಅಂತ ಆಗಲ್ಲ ಒಂದೇ ಸರಿ. ಶ್ವಾಸ ತಗೋಂತ ಮೇಲೆ ಪೂರ್ಣ ಗದ್ದವನ್ನ ಟಚ್ ಮಾಡ್ಬೇಕು. ಶ್ವಾಸ ಹೊರ ಆಗ್ತಾ ಹೆಬ್ಬೆರಳಿಗೆ, ಅಂದ್ರೆ ಪೂರ್ಣ ವಿಶ್ವಾಸ ಇದೆ ನಿಮ್ ಕಾಲ್ ಮೇಲೆ ನಿಮಗೆ ಅಂತ. ಅಂತಿಮ ಸ್ಥಿತಿಯಲ್ಲಿ ಎರಡು ಬಾರಿ ಶ್ವಾಸೋಚ್ಛ್ವಾಸ ಕ್ರಿಯೆ ಮಾಡಿ ಅಬ್ಸರ್ವ್ ಮಾಡಿ ಎಲ್ಲೆಲ್ಲಿ ಸೆಳೆತ ಬರ್ತಾ ಇದೆ ಅಂತ. ಶ್ವಾಸ ತಗೋಂತ ಮೇಲೆ ರಿಲ್ಯಾಕ್ಸ್, ನಿಧಾನ ಮಾಡಿ, ಒಂದೇ ದಿವಸ ಆಗೋದಿಲ್ಲ.
ಇಷ್ಟು ವರ್ಷ ಮಾಡಿಲ್ಲ
ಈ ಭಾಗ ಈ ಭಾಗ
ಅದೇ ಬರೇ ತುಂಬದೇ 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 ಮಾಡಿ ಅದನ್ನ ಖಾಲಿ ಮಾಡೋದ್ರ ಕಡೆ ಇರ್ಬೇಕು, ನೆಮ್ಮದಿಯಾಗಿರ್ಬೇಕು. ಆರೋಗ್ಯವಾಗಿರ್ಬೇಕಂದ್ರೆ ಮೂರ್ ಸರಿ ಇರ್ಬೇಕು. ಏನೇನು?
ಮೂರು.
ಯಾವ್ದು ಗೊತ್ತದವ್ ನಿಮಗೆ, ಆದ್ರೆ ನೆನ್ಪಿರಲ್ಲ, ಅವನ್ನ ಅಳವಡಿಸ್ಕೊಳ್ಳಲ್ಲ. ಮುದ್ದಿ, ನಿದ್ದಿ, ಲದ್ದಿ. ಸಿದ್ಧಿ ಅಲ್ಲ, ಸಿದ್ಧಿ ಆಮೇಲೆ ಅದು ಲದ್ದಿ ಸರಿ ಇರ್ಬೇಕು. ಅದು ಕಸ ಹೊರಗ್ ಹೋಗಿಲ್ಲ ಅಂದ್ರೆ ಆರೋಗ್ಯ ಎಲ್ಲಿ ಸಿಗ್ಬೇಕು? ಟೈಮಿಗೆ ಸರಿಯಾಗಿ ನಿದ್ದೆ ಮಾಡ್ಬೇಕು, ಎಷ್ಟು ಬೇಕಷ್ಟು ಪ್ರಸಾದ ಮಾಡ್ಬೇಕು, ಅಷ್ಟೇ ಬರೋ ಎಷ್ಟು ತುಂಬಿರ್ತೀರೋ ಅಷ್ಟೇ ಖಾಲಿ ಮಾಡೋದ್ರ ಕಡೆನೂ ಗಮನ ಇರ್ಬೇಕು. ಎದ್ದ ತಕ್ಷಣ ಕರ ದರ್ಶನ ಮಲ ದರ್ಶನಂ ಆಗ್ಬೇಕು. ಅವತ್ತು ಹೋಗಿಲ್ಲ, ಸರಳವಾಗಿ ಆಗಿಲ್ಲ ಅಂದ್ರೆ ಅವತ್ತು ಇಡೀ ದಿನ ಸಂಕಟ ಪಡ್ತೀರಿ, ಹೌದಿಲ್ಲ? ನಂಗೆ ಯಾಕೋ ಹೊಟ್ಟೆನೇ ಸರಿ ಇಲ್ಲ, ಇವತ್ತು ಹೋಗಿಲ್ಲ, ಆದ್ರೂ ಬಿಡಲ್ಲ, ತುಂಬದೇ ತುಂಬದೇ ಅದು.
ಐದು ಗುಣಗಳನ್ನು ಕೂಡ ಶುಚಿತ್ವವಾಗಿಟ್ಟುಕೊಂಡಾಗ ಪರಿಪೂರ್ಣವಂತ ಆರೋಗ್ಯವಂತರು ಅಂತ ಹೇಳ್ತಾರೆ.